ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ಕಾಲಿಗೆ ಸರಪಳಿ ಕಟ್ಟಿ ಕೂಡಿ ಹಾಕಿದ್ದ ಮಾನಸಿಕ ಅಸ್ವಸ್ಥನ ರಕ್ಷಣೆ. ಕಾಲಿಗೆ ಸರಪಳಿ ಕಟ್ಟಿ ಹೊಲದ ಮಧ್ಯೆ ಇರುವ ವಾಸಕ್ಕೂ ಯೋಗ್ಯವಲ್ಲದ ಕಟ್ಟಡದಲ್ಲಿ ಕೂಡಿ ಹಾಕಲಾಗಿದ್ದ ಮಾನಸಿಕ ಅಸ್ವಸ್ಥನನ್ನು ರಕ್ಷಣೆ ಮಾಡಿದ ಘಟನೆ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮದಲ್ಲಿ ಇಂದು ಮಂಗಳವಾರ ಸಂಜೆ ನಡೆದಿದೆ. ಆಲೂರು ಗ್ರಾಮದ ನಿವಾಸಿ ವಿನಾಯಕ್ ವಸಂತ ಸೋನ್ಶೇಟ್ ಎಂಬ ಮಾನಸಿಕ ಅಸ್ವಸ್ಥನನ್ನು ಆತನ ಕುಟುಂಬದ ಸದಸ್ಯರೇ ಹೊಲದಲ್ಲಿರುವ ವಾಸಕ್ಕೂ ಯೋಗ್ಯವಲ್ಲದ ಕಟ್ಟಡದಲ್ಲಿ ಕಾಲಿಗೆ ಸರಪಳಿ ಕಟ್ಟಿ ಕೂಡಿ ಹಾಕಿದ್ದರು. ಈತ ಕೆಲ ವರ್ಷಗಳಿಂದ ಮಾನಸಿಕ ಅಸ್ವಸ್ಥನಾಗಿದ್ದು, ತಮ್ಮ ಕಬ್ಬಿನ ಗದ್ದೆಗೆ ಬೆಂಕಿ ಹಚ್ಚುವಂತಹ ಕೃತ್ಯ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಈತನನ್ನು ಕೂಡಿ ಹಾಕಲಾಗಿತ್ತು ಎಂಬ ಮಾಹಿತಿ ಲಭ್ಯವಾಗಿದೆ. ಈತನ ತಂದೆ ಅಂಚೆ ಇಲಾಖೆಯಲ್ಲಿ ಕರ್ತವ್ಯದಲ್ಲಿರುವಾಗಲೇ ಮೃತಪಟ್ಟ ಹಿನ್ನೆಲೆಯಲ್ಲಿ ಅನುಕಂಪದ ಆಧಾರದಡಿ ಈತ ಪೋಸ್ಟ್ ಮ್ಯಾನ್ ಆಗಿಯೂ ಕೆಲಸ ನಿರ್ವಹಿಸಿದ್ದನು. ಆದರೆ ಕೆಲ ವರ್ಷಗಳಿಂದ ಈತ ಮಾನಸಿಕ ಅಸ್ವಸ್ಥನಾಗಿರುತ್ತಾನೆ. ಮಾನಸಿಕ ಅಸ್ವಸ್ಥನಾಗಿರುವ ಹಿನ್ನೆಲೆಯಲ್ಲಿ ಈತ ಉಪಟಳ ನೀಡುತ್ತಿದ್ದ ಕಾರಣದಿಂದಾಗಿ ಈತನನ್ನು ಕಾಲಿಗೆ ಸರಪಳಿ ಕಟ್ಟಿ ಕೂಡಿ ಹಾಕಲಾಗಿತ್ತು. ಈ ಬಗ್ಗೆ ಮಾಹಿತಿಯನ್ನು ತಿಳಿದು ಭಾರತೀಯ redcross ಸಂಸ್ಥೆಯ ವಿಪತ್ತು ನಿರ್ವಹಣಾ ಸಮಿತಿಯ ಜಿಲ್ಲಾ ಮುಖ್ಯಸ್ಥರು ಹಾಗೂ ಜನಶಕ್ತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಮಾಧವ ನಾಯಕ್ ಅವರು ಈತನನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಭಾರತೀಯ redcross ಸಂಸ್ಥೆ ಮತ್ತು ಜನಶಕ್ತಿ ವೇದಿಕೆಯ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ, ಸಾರ್ವಜನಿಕ ಆರೋಗ್ಯ ಇಲಾಖೆ ಮತ್ತು ತಾಲೂಕಾಡಳಿತದ ಸಹಕಾರದಲ್ಲಿ ಇಂದು ಮಂಗಳವಾರ ಸಂಜೆ 5 ಗಂಟೆ ಸುಮಾರಿಗೆ ರಕ್ಷಣೆ ಮಾಡಿದ್ದಾರೆ. ಮಾಧವನಾಯಕ ಅವರ ನೇತೃತ್ವದಲ್ಲಿ ದಾಂಡೇಲಿ ತಾಲೂಕಾಡಳಿತ, ಪೊಲೀಸ್ ಇಲಾಖೆ, ಸಾರ್ವಜನಿಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ತಂಡ ಆಲೂರಿಗೆ ಭೇಟಿ ನೀಡಿ ಹೊಲದ ಮಧ್ಯದಲ್ಲಿರುವ ವಾಸಕ್ಕೂ ಯೋಗ್ಯವಲ್ಲದ ಕಟ್ಟಡದಲ್ಲಿ ಕೂಡಿ ಹಾಕಲಾಗಿದ್ದ ವಿನಾಯಕ್ ವಸಂತ ಸೋನ್ಶೇಟ್ ಈತನನ್ನು ರಕ್ಷಣೆ ಮಾಡಿ ಈತನ ಸಹೋದರನ ಜೊತೆ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈತನ ಆರೋಗ್ಯ ತಪಾಸಣೆಯನ್ನು ಮಾಡಲಾಗಿದ್ದು, ಮುಂದೆ ಹೆಚ್ಚಿನ ಚಿಕಿತ್ಸೆಗಾಗಿ ಮಾನಸಿಕ ಚಿಕಿತ್ಸಾ ಆಸ್ಪತ್ರೆಗೆ ಕಳುಹಿಸಿಕೊಡುವ ಪ್ರಕ್ರಿಯೆ ನಡೆಯುತ್ತಿದೆ. ಈ ಕಾರ್ಯದಲ್ಲಿ ಮಾಧವನಾಯಕ್ ಅವರ ಜೊತೆ redcross ಸಂಸ್ಥೆಯ ರಾಮಾನಾಯ್ಕ್, ಜನಶಕ್ತಿ ವೇದಿಕೆಯ ಬಾಬು ಶೇಟ್, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ಪಿಎಸ್ಐ ಅಮೀನ್ ಅತ್ತರ್, ಆರೋಗ್ಯ ನಿರೀಕ್ಷಕರಾದ ಗೋಪಿ ಚೌಹಾಣ್ ಮೊದಲಾದವರು ಭಾಗವಹಿಸಿದ್ದರು.
ಆಗ್ತದೆಯಾ? ಅದು ಹತ್ಲಿಕ್ಕೆ ಸ್ವಲ್ಪ ತ್ರಾಸ ಆಗ್ತಾ ಇತ್ತಲ್ಲ, ಕಾಲು ನೋವು ಆಯ್ತಾ? ಕಾಲು ನೋವು ಆಯ್ತಾ? ಎಲ್ಲಿ ನೋವು ಬರ್ತದೆ? ನೋವು ಇಲ್ಲ. ನೋವಿಗೆ ಇಂಜೆಕ್ಷನ್ ಮಾಡ್ಬೇಕಾ? ಬೇಡ. ಭಯ ಆಗ್ತದೆ, ಭಯ ಆಗ್ತದೆ.
ರೆಸ್ಕ್ಯೂ ಮಾಡಿದ ಮನೆ.
ಪ್ರೆಷರ್ ನೋಡಿ, ಶುಗರ್ ನೋಡಿ.
ಈ ವಿನಾಯಕ್ ಅಂತ ಹೇಳಿ ಒಬ್ಬ ಯುವಕ, ಅವನಿಗೆ ಒಂದು ಕೋಣೆಯಲ್ಲಿ ಕೂಡ ಹಾಕಿ ಅವನಿಗೆ ಕಾಲಿಗೆ ಸರಪಳಿ ಹಾಕಿ ಕಟ್ಟಾಕಿದ್ದಾರೆ ಅಂತ ಹೇಳಿ, ಭಾಳ ಒಂದು 8-10 ವರ್ಷದಿಂದ ಕಟ್ಟಾಕಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಬಂತು ನನಗೆ. ಅದು ದಾಂಡೇಲಿ ಮತ್ತು haliyal ಮಧ್ಯದಲ್ಲಿ ಆಲೂರು ಅಂತ ಹೇಳಿ ಒಂದು ಊರಿದೆ. ಆ ಊರಿನ ಒಂದು ಮಧ್ಯ ತೋಟದ ಮಧ್ಯದಲ್ಲಿ ನಿರ್ಜನ ಪ್ರದೇಶ, ಅಲ್ಲಿ ಒಂದು ಮನೆ ಇದೆ, ಸಣ್ಣ ಮನೆ ಇದೆ. ಅದು ಕಟ್ಟಡ ನಿರ್ಮಾಣ ಹಂತದಲ್ಲಿ ಇರುವಂಥ ಕಟ್ಟಡದಲ್ಲಿ ಅವನಿಗೆ ಕೂಡ ಹಾಕಿದ್ದಾರೆ ಅಂತ ಹೇಳಿ ಮಾಹಿತಿ ಬಂತು. ಈ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ನಾನು ಈ ಭಾರತೀಯ redcross ಸಂಸ್ಥೆಯ ನಮ್ಮ ಉತ್ತರಕನ್ನಡ ಜಿಲ್ಲೆಯ ವಿಪತ್ತು ನಿರ್ವಹಣಾ ಸಮಿತಿಯ ಮುಖ್ಯಸ್ಥನಾಗಿರೋದ್ರಿಂದ, ಜನಶಕ್ತಿ ವೇದಿಕೆಯ ಅಧ್ಯಕ್ಷನಾಗಿರೋದ್ರಿಂದ ಇದನ್ನು ಅವರಿಗೆ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಾವು ಒಂದು redcross ಸಂಸ್ಥೆಯಿಂದ ಮೂಲಕ ನಾನು ನಮ್ಮ karnataka redcross ಸಂಸ್ಥೆಯ ರಾಜ್ಯದ ಉಪಾಧ್ಯಕ್ಷರಾಗಿದ್ದಾರಂತ ಇರತಕ್ಕಂಥ ಭಾಸ್ಕರ್ ರಾವ್ ಅವರಿಗೆ ನಾನು ಹೇಳಿ, ಇದನ್ನು ಈ ರೀತಿ ಆಗಿದೆ ಘಟನೆ ಅಂತ ಹೇಳಿದ ಕೂಡಲೇ ನೀವು ಹೋಗಿ ಅವರಿಗೆ ಮೊದಲು ರೆಸ್ಕ್ಯೂ ಮಾಡ್ತಾರೆ ಅಂತ ಹೇಳುವಂಥದ್ದು ನಮಗೆ ಹೇಳಿದರು. ಅದೇ ಪ್ರಕಾರ ಇವತ್ತು ನಾವು ಇಲ್ಲಿ ಬಂದ್ವಿ. ದಾಂಡೇಲಿ ಮತ್ತು haliyal ಮಧ್ಯದಲ್ಲಿ ಒಂದು ಊರಿನಲ್ಲಿ ಹೇಳುವಷ್ಟೇ ಮಾಹಿತಿ ಇತ್ತು ನಮಗೆ. ಆದರೂ ಸಹಿತ ನಾವು ಇಲ್ಲಿ ಮಾನ್ಯ ಪೊಲೀಸ್ ವರಿಷ್ಠರಿಗೆ ಈ ಮಾಹಿತಿಯನ್ನು ಕೊಟ್ಟು, ನನಗೆ ಈ ಒಂದು ಪೊಲೀಸ್ ಸಹಾಯ ಬೇಕು, ಆಮೇಲೆ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಹೇಳಿ ವೈದ್ಯಕೀಯ ನನಗೆ ಸೌಲಭ್ಯಗಳು ಬೇಕು, ಆಂಬುಲೆನ್ಸ್ ಬೇಕು, ವೈದ್ಯರು ಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಮತ್ತು ಇದು ಮತ್ತು ಆಮೇಲೆ ತಹಸೀಲ್ದಾರ್ ಸಹಿತ ಅವರು ಸಹಿತ ನಮ್ಮ ಜೊತೆಗೆಲ್ಲ ಬಂದು ಇವತ್ತು ಅಲ್ಲಿ ಸ್ಥಳಕ್ಕೆ ನಾವೆಲ್ಲ ಹೋದಾಗ, ಎಲ್ಲ ಮಾಧ್ಯಮ ಮಿತ್ರರು ನಾವೆಲ್ಲ ಹೋದಾಗ ಅಲ್ಲಿ ಕಂಡು ಬಂದದ್ದು ಏನಂತಂದ್ರೆ, ಅಲ್ಲಿ ಹೇಳಿದಂತೆ ನಮಗೇನು ಮಾಹಿತಿ ಬಂತು ಸತ್ಯ ಇತ್ತು. ನಾವು ಒಂದು 100 ಕಿಲೋಮೀಟರ್ ದೂರದಿಂದ ಇಲ್ಲಿ ಬಂದು ಅವರಿಗೆ ರಕ್ಷಣೆ ಮಾಡುವ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿದ್ವಿ. ಅಲ್ಲಿ ಅವರಿಗೆ ಪರಿಸ್ಥಿತಿ ನೋಡಿದ್ರೆ ಬಹಳ ದಯನೀಯವಾದ ಪರಿಸ್ಥಿತಿಯಲ್ಲಿ ಇದ್ದರು. ಒಂದಂತ ಹೇಳಿದ್ರೆ ಒಂದು ಕೋಣೆಯ ಪಕ್ಕದಲ್ಲಿ ದನದ ಕೊಟ್ಟಿಗೆ, ಇನ್ನೊಂದು ಕಡೆ ಶೌಚಾಲಯ. ಆ ಶೌಚಾಲಯನೂ ಸಹಿತ ಸಣ್ಣ ಟಾಯ್ಲೆಟ್ಗೆ ಹೋಗುವಷ್ಟೇ ಮಟ್ಟಕ್ಕಿತ್ತು. ಮತ್ತು ಈ ಒಂದು 4 ಬೈ 3, 4 ಬೈ 3 ಅಂತರದ ಒಂದು ಸಣ್ಣ ಕೋಣೆ. ಆ ಕೋಣೆ ಯಾವುದೇ ಬಾಗಿಲೇ ಇಲ್ಲ, ಕಿಟಕಿಗೆ ಯಾವುದಕ್ಕೂ ಭದ್ರತೆ ಇಲ್ಲ, ಏನೂ ಇಲ್ಲ. ಅಂಥದ್ರಲ್ಲಿ ಅವನಿಗೆ ಮಲಗಲಿಕ್ಕೂ ಜಾಗ ಸಾಕಾಗಿರೋದಿಲ್ಲ. ಅವನು ಈ ರೀತಿಯಾಗಿ ಮಲಗಬೇಕಾಗಿತ್ತು, ಮಡಚ್ಕೊಂಡು, ಕೈ ಕಾಲು ಮಡಚ್ಕೊಂಡು. ಕಾಲಿಗೆ, ಅವನ ಬಲಗಾಲಿಗೆ ಸರಪಳಿ ಹಾಕಿ ಒಂದು ಲಾಕ್ ಹಾಕಲಾಗಿತ್ತು ಮತ್ತು ಕಿಟಕಿಗೆ ಅದಕ್ಕೆ ಬಂಧಿಸಿಕೊಂಡು ಅವನಿಗೆ ಟಾಯ್ಲೆಟಿಗೆ ಹೋಗಿ ಬರುವ ಅಷ್ಟು ಜಾಗ, ಅಷ್ಟು ಸರಪಳಿ ಉದ್ದ ಇಟ್ಟಿದ್ರು. ಕುಡಿಲಿಕ್ಕೂ ಸಹಿತ ಯೋಗ್ಯವಲ್ಲದ ನೀರು, ಅದೇ ನೀರಿನಲ್ಲಿ ಸ್ನಾನ ಮಾಡಬೇಕು, ಶೌಚಾಲಯಕ್ಕೂ ಅದೇ ಬಳಸಬೇಕು, ಸ್ನಾನಕ್ಕೂ ಅದೇ ಬಳಸಬೇಕು. ಆ ರೀತಿ ವ್ಯವಸ್ಥೆಯಲ್ಲಿ ಇದ್ದ. ಒಂದು ಟವೆಲ್ ಇಲ್ಲ, ಒಂದು ಸೋಪ್ ಇಲ್ಲ, ಏನೂ ಇಲ್ಲ. ಹಾಗಾಗಿ ಆ ವ್ಯವಸ್ಥೆಯಲ್ಲಿ ಅವನಿಗೆ ಹೋಗಿ ನಾವು ನೋಡಿ ಅವನಿಗೆ ರಕ್ಷಣೆ ಮಾಡುವಂಥ ಕಾರ್ಯದಲ್ಲಿ ತೊಡಗಿ ಅಲ್ಲಿಯ ಊರು ಜನ ಸಹಿತ ನಮಗೆ ಸಹಕಾರ ಕೊಟ್ಟರು. ಕಾರಣ ಕೇಳಿದ್ರೆ, ಅವನಿಗೆ ಬೀಗ ಹಾಕಲಿಕ್ಕೆ ಕಾರಣ ಕೇಳಿದ್ರೆ, ಅವನು ಮೊದಲು ತೋಟಕ್ಕೆ ಕಬ್ಬಿನ ಗದ್ದೆಗೆ ಬೆಂಕಿ ಹಾಕಿದ್ದ, ಮನೆಗೆ ಬೆಂಕಿ ಹಾಕಿದ್ದ, ಹೀಗೆಲ್ಲ ಆಗಿ ನಮಗೆ ಹಿಂಸೆ ಆಗ್ತಾ ಇತ್ತು, ಮನೆಯಲ್ಲಿ ಕಿರುಕುಳ ಕೊಡ್ತಾ ಇದ್ದ. ಆ ರೀತಿಯಾಗಿ ನಾವು ಅವನಿಗೆ ಕಟ್ಟಾಕಿದ್ದೇವೆ, ಅವನಿಗೆ ಒಂದು ಬಂಧನದಲ್ಲಿ ಇಟ್ಟಿದ್ದೇವೆ ಅಂತ ಹೇಳುವಂಥದ್ದು ಅವರ ಸಹೋದರ ಹೇಳಿದರು. ಅದು ಕಾನೂನು ಅಡಿಯಲ್ಲಿ ತಪ್ಪಾಗ್ತದೆ. ಕಾನೂನು ಅರಿವು ಇಲ್ಲ ಅವರಿಗೆ. ಆದ್ರಿಂದ ಅವರಿಗೆ ಅರಿವನ್ನು ಮೂಡಿಸುವಂಥ ಕೆಲಸ ಸಹಿತ ನಾವು ಮಾಡಿದ್ದೇವೆ. ಮತ್ತು ಅವ್ರ ಸಹೋದರ ಸಹಿತ ಇವತ್ತು ನಮ್ಮ ಜೊತೆಗೆ ಅಲ್ಲಿ ಬಂದು ಅವರಿಗೆ ಸ್ನಾನ ಗೀನ ಮಾಡಿಸಿ ಎಲ್ಲ ಸ್ವಚ್ಛಗೊಳಿಸಿಕೊಂಡು ಅವನಿಗೆ ನಾವು ಇವತ್ತು dandeli ತಾಲೂಕು ಆಸ್ಪತ್ರೆಯಲ್ಲಿ ತಂದಿದ್ದೇವೆ. ಇಲ್ಲಿ ಅದು ಮಾನಸಿಕ ಒಂದು ಕಾಯಿಲೆಗೆ ಸಂಬಂಧಪಟ್ಟ ವಿಷಯ ಆಗಿದ್ದರಿಂದ ಇಲ್ಲಿಂದ ಅವರು ರೆಫರ್ ಮಾಡ್ತೇನೆ ಅಂತ ಹೇಳ್ಕೊಂಡು ಈಗಾಗಲೇ ವೈದ್ಯರು ಹೇಳಿದ್ದಾರೆ. ಅವರನ್ನು ತಗೊಂಡು ಹೋಗಿ ನಾವು ಅವನಿಗೆ ಮಾನಸಿಕ ಚಿಕಿತ್ಸೆಯನ್ನು ನೀಡಿ ಅವನಿಗೆ ಮತ್ತೆ ಅಲ್ಲಿ ಅವನಿಗೆ ಕಳಿಸ್ಬೇಕು ಅಂತ ಹೇಳ್ಕೊಂಡು ಮುಂದಿನ ಒಂದು ವೈದ್ಯರ ಮೇಲೆ, ವೈದ್ಯರು ಯಾವ ರೀತಿ ಹೇಳ್ತಾರೆ ಅದರ ಪ್ರಕಾರ ನಾವು ಮಾಡ್ತೇವೆ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಇದು ಅಮಾನವೀಯ ಘಟನೆ, ಇದು ಯಾರಿಗೂ ಗೊತ್ತಿಲ್ಲ. ಇಂತಹದ್ರಲ್ಲಿ ಆ ಊರಿನಲ್ಲಿ ಆಗಲಿ ಮತ್ತು ಇವನ್ನು ಪೊಲೀಸರಿಗೆ, ನನಗೆ ಬಂದ ಮಾಹಿತಿ ಪ್ರಕಾರ ಇದು ಪೊಲೀಸರಿಗೆ ಹೇಳಿದ್ರು ಸಹಿತ ಅವನ ಜೀವಕ್ಕೆ ಅಪಾಯ ಇದೆ. ಇದು ಒಂದು ಯಾವುದೋ ಒಂದು ಆಸ್ತಿಗೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ಮಾಹಿತಿ ಬಂತು, ಪ್ರಾಥಮಿಕ ಮಾಹಿತಿ. ಇದು ತನಿಖೆಯಿಂದಲೇ ಗೊತ್ತಾಗಬೇಕು ಏನು ಯಾವ ಆಸ್ತಿಗೋಸ್ಕರ ಹೇಗೆ ಇದೆ ಅಂತ ಹೇಳಿ. ಅಲ್ಲ, ಒಂದು ಸಹೋದರರಿಗೆ ಕೇಳಿದಾಗ ಎಷ್ಟು ಎಕರೆ ಜಮೀನಿದೆ ಕೇಳಿದ್ರೆ 25 ಎಕರೆ ಜಮೀನಿದೆ ಅಂತ ಹೇಳಿದರು. ಒಂದು ವೇಳೆ ಅವರಿಗೆ ಮಾನಸಿಕ ಅಸ್ವಸ್ಥನೆ ಆಗಿದ್ರೆ ಅವನಿಗೆ ಚಿಕಿತ್ಸೆ ಕೊಡ್ಬೋದಾಗಿತ್ತು, ಬೇರೆ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗ್ಬೋದಾಗಿತ್ತು. ಈ ರೀತಿ ಕಟ್ಟಾಕಿ ಒಂದು ಕಡೆ ಕೂಡ ಹಾಕುವಂಥ ಅವಶ್ಯಕತೆ ಇರಲಿಲ್ಲ.
ಅಂದಾಜು ಎಷ್ಟು ವಯಸ್ಸು ಇರ್ಬೋದು?
ಅಂದಾಜು ಅವನಿಗೆ 35ರಿಂದ 37 ವರ್ಷ. ಇವನ ತಂದೆಯವರು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಡೆತ್ ಆದ ನಂತರ ಅನುಕಂಪದ ಆಧಾರದ ಮೇಲೆ ಇವರಿಗೆ ಆ ಕೆಲಸವನ್ನು ಸಹಿತ ಕೊಟ್ಟಿದ್ರು. ಪೋಸ್ಟ್ಮನ್ ಆಗಿ ಕೆಲಸ ಮಾಡಿದ್ದಾನೆ. ಅಡೀ ಆಲೂರು ಊರಿನಲ್ಲೇ ಬಹಳ ಬ್ರಿಲಿಯಂಟ್, ಬಹಳ ಬುದ್ಧಿವಂತ ಹುಡುಗ ಅಂತ ಹೇಳ್ಕೊಂಡು ಸಹಿತ ಹೇಳ್ತಾರೆ.
ಎಷ್ಟು ವರ್ಷದಿಂದ ಮಾನಸಿಕ ಅಸ್ವಸ್ಥ?
ITI, ಈ ಒಂದು ITI ಆಗಿದೆ.
ಇವನು ಸುಮಾರು ಈಗ ಅವ್ರು ಹೇಳೋ ಪ್ರಕಾರ, ಈ ಅವ್ರ ಮನೆಯವರೇ ಅಲ್ಲಿ ಹೇಳೋ ಪ್ರಕಾರ 2ರಿಂದ 3 ವರ್ಷದಿಂದ ಅವ್ರು ಕಾಲಿಗೆ ಸರಪಳಿ ಹಾಕೊಂಡು 2-3 ವರ್ಷದಿಂದ ಅಲ್ಲೇ ಇದ್ದಾನೆ. ಮಧ್ಯಾಹ್ನ ಒಂದು ಊಟ ಕೊಡ್ತಾರೆ, ರಾತ್ರಿ ಊಟ ಕೊಡೋದಿಲ್ಲ ಆಗಿತ್ತಂತೆ, ಹಾಗೂ ಕೊಡ್ತಾ ಇಲ್ಲ ಅಂತೇಳಿ. ಆದರೆ ಯಾರ ಬಗ್ಗೆನೂ ಇವನು ಸಹಿತ ಆರೋಪ ಮಾಡೋದಿಲ್ಲ, ಎಲ್ಲ ಹೊಡೆದಿಲ್ಲ, ಬಡಿ ಏನು ಅದೇ ರೀತಿಯಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಹೇಳೋ ಲೆಕ್ಕದಲ್ಲಿ ಹೇಳ್ತಾನೆ. ಅದು ಆದರೆ ಆ ವ್ಯವಸ್ಥೆ ನೋಡಿದರೆ ಯಾರಿಗೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಒಂದು ತಾಸಲ್ಲಿ ಇದ್ದಿದ್ದಕ್ಕೆ ನಮ್ಗೆ ಇಷ್ಟಿಷ್ಟು ದೊಡ್ಡ ಸೊಳ್ಳೆಗಳು ಕಾಲಿಗೆಲ್ಲ ಕಚ್ಚಿ ಗಾಯ ಮಾಡಿಬಿಟ್ಟು ಅಂಥ ಪರಿಸ್ಥಿತಿಯಲ್ಲಿ ಅವ ನರಕ ಸದೃಶ ಇದರಲ್ಲಿ ಅವ ಬದುಕ್ತಾ ಇದ್ದ.
ವಾಸಕ್ಕೆ ಯೋಗ್ಯವಲ್ಲದ ಕಟ್ಟಡದಲ್ಲಿ ಕೂಡಿ ಹಾಕಿದ್ರು.
ವಾಸಕ್ಕೆ ಯೋಗ್ಯನೇ ಅಲ್ಲ, ಪ್ರಾಣಿಗಳು ವಾಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕಟ್ಟಡ, ಅಂತ ಒಂದು ಕೋಣೆಯಲ್ಲಿ ಅವನಿಗೆ ಬಂಧಿಸಿಕೊಂಡು ಗೃಹ ಬಂಧನದಲ್ಲಿ ಇಡಲಾಗಿತ್ತು. ಇವರು ನಮ್ಮ ರೆಡ್ ಕ್ರಾಸಿನ ಖಜಾಂಚಿ ಆದಂಥ ರಾಮಾನಾಯಕರು, ಜನಶಕ್ತಿ ವೇದಿಕೆಯಲ್ಲಿ ನಮ್ಮ ಪದಾಧಿಕಾರಿಗಳಿದ್ದಾರೆ ಇವರಿಬ್ಬರು, ಬಾಬು ಶೇಖು, ಅದರ ಜೊತೆಗೆ ಇಲ್ಲಿ ತಹಸೀಲ್ದಾರರು, ತಹಸೀಲ್ದಾರ್ ಪರಮಾನಂದ್ ಅವರು, ಅದರ ನಂತರ
ತಾಲೂಕು ಆರೋಗ್ಯ
ತಾಲೂಕು ಆರೋಗ್ಯ ಖಾತೆ ಅಧಿಕಾರಿ ಅನಿಲ್ ಅವರು, DHO Niranjan ಅವರು, SP M Narayan ಅವರು, ಇವರೆಲ್ಲರೂ ಸಹಕಾರ, ಇಲ್ಲಿಯ PSI, ಇಲ್ಲಿಯ DYSP, police ಸಿಬ್ಬಂದಿಗಳು, ಇಲ್ಲಿಯ ವೈದ್ಯಕೀಯ ಸಿಬ್ಬಂದಿಗಳು ಎಲ್ಲರೂ ಸಹಿತ ಸಹಕಾರ ಕೊಟ್ಟಿದ್ದಾರೆ. ಅಲ್ಲೇ ಊರವರು ಬಂದು ಸಹಿತ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಯಾತಕ್ಕೆ ಬಂದಿದ್ದೇವೆ, ಅವನನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಬಂದಿದ್ದಕ್ಕೆ ಅವರು ನಮ್ಗೆ ಸಹಿತ ಕೋಆಪ್ರೇಟ್ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹಿತ ನಾನು ಧನ್ಯವಾದವನ್ನು ಹೇಳ್ತೇನೆ.
ಮನೆಯಲ್ಲಿ ಸಹೋದರ ಸಹೋದರಿಯರು ಯಾರೆಲ್ಲ, ಎಷ್ಟು ಜನ ಏನಾದರೂ?
ಅವರು ಸಹೋದರರು ಕೇಳಿದಾಗ ಇಬ್ಬರು ಸಹೋದರರು ಅಂತ ಹೇಳಿದ್ದಾರೆ. ಆ ಸಹೋದರನಿಗೆ, ಒಬ್ಬ ಸಹೋದರನಿಗೆ ಮದುವೆ ಆಗಿದೆ. ಅಲ್ಲಿ ಮನೆಯಲ್ಲೂ ಸಹಿತ ಭಾಳ ಇವತ್ತು ಕಿರಿಕಿರಿ ಮಾಡ್ತಾ ಇದ್ದ ಅಂತ ಹೇಳಿ ಹೇಳ್ತಾರೆ. ಊರು ಜನರು ಹೇಳ್ತಾರೆ, ಇಲ್ಲ ಸ್ವಲ್ಪ ಎಲ್ಲ ಜನರಿಗೆ ತೊಂದರೆ ಕೊಡ್ತಾ ಇದ್ದ ಅಂತ ಹೇಳಿ, ಅಲ್ಲಿ ಕಬ್ಬಿನ ಗದ್ದೆಗೂ ಬೆಂಕಿ ಹಾಕಿದ್ದ, ಮನೆಗೂ ಬೆಂಕಿ ಹಾಕಿದ್ದ ಅಂತ ಹೇಳಿ ಹೇಳ್ತಾರೆ. ಅವನು ಕಿರುಕುಳ ತಾಳ ಆಗದೆ ಇವರು ತಾವು ಈ ತಮ್ಮದೇ ಆದ ರೀತಿಯಲ್ಲಿ ಈ ರೀತಿ ಬಂಧನದಲ್ಲಿಟ್ಟು ಅವನಿಗೆ ಒಂದು ಸೈಡಿಗೆ ಇಟ್ಟುಬಿಟ್ಟಿದ್ರು. ಅವನಿಗೆ ಸುತ್ತಮುತ್ತಲು ಹೊಲಗಳು, ಮಧ್ಯದಲ್ಲಿ ಕೆಸರುಗದ್ದೆಯಿಂದ ನಾವು ಹೋಗಬೇಕಾದಂಥ ಪರಿಸ್ಥಿತಿ, ಅಲ್ಲಿ ಯಾರೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಮನೆ ಇದ್ದದೇ ಯಾರಿಗೆ ಗೊತ್ತಾಗೋದಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ಅವನಿಗೆ ಆ ಜಾಗದಲ್ಲಿ ಇಟ್ಟಿದ್ರು.
ತಂದೆಯ ಹೆಸರು ಸರ್?
ಇವರು ದಿವಸ ಹೋಗಿ ಊಟ ಒಂದು ಕೊಟ್ಟು ಬರೋದಷ್ಟೇ ಮಾಡ್ತಿದ್ರು, ರಾತ್ರಿ ಊಟ ಕೊಡ್ತಾ ಇಲ್ಲ, ಇರಲಿಲ್ಲ ಅಂತೆ.
ಪೋಸ್ಟ್ ಮ್ಯಾನ್ ಆಗಿ ಒಂದು 2 ವರ್ಷ ಸೇವೆ ಮಾಡಿರ್ಬೇಕು.
ಪೋಸ್ಟ್ಮನ್ ಆಗಿ ಎಷ್ಟು ವರ್ಷ ಸೇವೆ ಮಾಡಿದ ಗೊತ್ತಿಲ್ಲ, ಪೋಸ್ಟ್ಮನ್ ಆಗಿ ಸೇವೆ ಮಾಡಿದ್ದಾನೆ, ಮಾಡಿ ಆಲೂರಿನಲ್ಲಿ ಮಾಡಿದ್ದಾನೆ.
ಆಲೂರಿನಲ್ಲಿ.
ಆಮೇಲೆ ಅಲ್ಲಿಯೂ ಸಹಿತ ಏನೋ ಪೋಸ್ಟ್ಮನ್ ಆಗಿ ಸೇವೆ ಮಾಡಬೇಕಾದ್ರೆ ಅಲ್ಲಿ ಅವನು ಸ್ವಲ್ಪ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳುವ ಸಹಿತ ಹೇಳ್ತಾರೆ.
ಮಾಹಿತಿಗಾಗಿ ಧನ್ಯವಾದಗಳು.
Thank you.
ವಿಶೇಷವಾಗಿ ಒಂದು ವ್ಯಕ್ತಿಯ ಬಾಳಿಗೆ ಬೆಳಕನ್ನು ಕೊಡುವ ನಿಟ್ಟಿನಲ್ಲಿ ಆರಿ ಹೋದಂತಹ ದೀಪಕ್ಕೆ ಮತ್ತೆ ಅದನ್ನು ನಂದಾದೀಪವನ್ನಾಗಿಸುವ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಿದ್ರಿ. ಈ ಪ್ರಯತ್ನ ಫಲವಾಗಲಿ, ಆ ವ್ಯಕ್ತಿಯ ಬದುಕು ಉಜ್ವಲವಾಗಲಿ. ನಿಮ್ಮ ಈ ಪ್ರಯತ್ನಕ್ಕೆ, ನಿಮ್ಮ ಶ್ರಮಕ್ಕೆ, ನಿಮ್ಮ ಮಾನವೀಯ ಕಾಳಜಿಗೆ ವಿಶೇಷವಾಗಿ ನಮ್ಮ ಕಡೆ.
ಇಲ್ಲ, ನಮ್ಮ ಜೊತೆಗೆ.